ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ರಾಕ್ಷಸ ಸ್ತ್ರೀಯರು ತಿರುಗಿ ಸೀತೆಯನ್ನು ನಿರ್ಬಂಧಿಸಿದುದು, ಸೀತೆಯ ರೋದನವು ಎಂಬ ಇಪ್ಪತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಘೋರ ರೂಪವುಳ್ಳ ಆ ಕ್ರೂರ ರಾಕ್ಷಸಿಯರು ತಿರುಗಿ ತಿರುಗಿ ಒಬ್ಬೊಬ್ಬರಾಗಿ ಕ್ರೂರ ವಾಕ್ಯದಿಂದ ಸೀತೆಯನ್ನು ನಿರ್ಬಂಧಿಸತೊಡಗಿದರು. ಅವರೆಲ್ಲರೂ ಸೀತೆಯನ್ನು ಮುತ್ತಿ ನಿಂತು, ಎಲೆ ಸೀತೆ, ಉತ್ತಮವಾದ ಶಯನಾಸನಗಳಿಂದ ಸಮಸ್ತ ಪ್ರಾಣಿಗಳ ಮನಸ್ಸನ್ನು ಆಕರ್ಷಿಸುವ ರಾವಣನ ಅಂತಃಪುರದಲ್ಲಿಯೂ ನಿನಗೆ ವಾಸವು ರುಚಿಸದೆ ಹೋಯಿತೆ. ನೀನು ಮನುಷ್ಯ ಸ್ತ್ರೀಯಾದ ಮಾತ್ರಕ್ಕೆ ಸಾಯುವವರೆಗೂ ಮನುಷ್ಯನಿಗೆ ಹೆಂಡತಿಯಾಗಿರಬೇಕೆಂದು ಎಣಿಸುವೆಯಾ? ಆ ರಾಮನಲ್ಲಿ ಮನಸ್ಸನ್ನು ಬಿಟ್ಟು ಬಿಡು. ಇನ್ನು ಮೇಲೆ ನೀನು ರಾಮನ ಮುಖವನ್ನು ನೋಡುವುದೆಂದರೇನು? ನಮ್ಮ ರಾಕ್ಷಸೇಶ್ವರನಾದ ರಾವಣನೊಬ್ಬನೇ ಮೂರು ಲೋಕದ ಭಾಗ್ಯವನ್ನು ಯಥೇಚ್ಛವಾಗಿ ಅನುಭವಿಸತಕ್ಕವನು. ಅಂಥವನನ್ನು ಪತಿಯನ್ನಾಗಿ ವರಿಸಿ ಸುಖವಾಗಿ ವಿಹರಿಸಬಾರದೆ? ಎಲೆ ಶೋಭನಾಂಗಿ, ನೀನು ಕಂದು ಕುಂದಿಲ್ಲದ ಸೌಂದರ್ಯವುಳ್ಳವಳು. ಮನುಷ್ಯ ಜಾತಿಯಲ್ಲಿ ಹುಟ್ಟಿದ ಮಾತ್ರಕ್ಕೆ ರಾಜ್ಯಭ್ರಷ್ಟನಾಗಿಯೂ ಆಶಾಭಂಗವನ್ನು ಹೊಂದಿ ಕೇವಲ ದೀನನಾಗಿಯೂ ಇರುವ ಆ ರಾಮನನ್ನೇ ಅಪೇಕ್ಷಿಸುತ್ತಿರುವೆಯ? ಈ ಮರುಳುತನವನ್ನು ಬಿಡು ಎಂದರು. ಕಮಲಾಕ್ಷಿಯಾದ ಸೀತೆಯು ರಾಕ್ಷಸಿಯರ ಈ ಮಾತುಗಳನ್ನು ಕೇಳಿ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಅವರನ್ನು ಕುರಿತು, ಎಲೈ, ನೀವೆಲ್ಲರೂ ಒಂದಾಗಿ ಸೇರಿ ಬಹಳ ಅಸಹ್ಯವಾದ ಈ ಮಾತನ್ನು ನನಗೆ ಹೇಳುವಿರಲ್ಲ. ಇದು ಕೇವಲ ಪಾಪ ವಿಷಯವಾದುದೆಂದು ಇನ್ನೂ ನಿಮ್ಮ ಮನಸ್ಸಿಗೆ ತೋರಲಿಲ್ಲವೇ? ಮನುಷ್ಯ ಜಾತಿಯಲ್ಲಿ ಹುಟ್ಟಿದ ನಾನು ರಾಕ್ಷಸನಿಗೆ ಪತ್ನಿಯಾಗುವುದು ಎಷ್ಟು ಮಾತ್ರಕ್ಕೂ ಯುಕ್ತವಲ್ಲ. ನೀವೆಲ್ಲರೂ ಸೇರಿ ನಿಮಗೆ ಇಷ್ಟ ಬಂದಂತೆ ನನ್ನನ್ನು ಭಕ್ಷಿಸಿದರೂ ಭಕ್ಷಿಸಿರಿ, ಅದಕ್ಕಾದರೂ ನಾನು ಸಮ್ಮತಿಸುವೆನೇ ಹೊರತು ನಿಮ್ಮ ಈ ಮಾತನ್ನು ನಾನು ನಡೆಸುವವಳಲ್ಲ. ದರಿದ್ರನಾಗಿರಲಿ, ರಾಜ್ಯ ಭ್ರಷ್ಟನಾಗಿರಲಿ, ನನ್ನನ್ನು ಕೈ ಹಿಡಿದ ಪತಿ ಯಾವನೋ ಅವನೇ ನನಗೆ ಗುರುವು. ಸುವರ್ಚಲೆಯು ಸೂರ್ಯನಲ್ಲಿ ಹೇಗೋ ಹಾಗೆ ನಾನು ಯಾವಾಗಲೂ ಆತನಲ್ಲಿಯೇ ದೃಢ ಅನುರಾಗವುಳ್ಳವಳು. ಮಹಾಭಾಗೆಯಾದ ಶಚೀದೇವಿಯು ದೇವೇಂದ್ರನನ್ನು, ಅರುಂಧತಿಯು ವಸಿಷ್ಠನನ್ನು, ರೋಹಿಣಿಯು ಚಂದ್ರನನ್ನು, ಸುಕನ್ಯೆಯು ಚ್ಯವನನನ್ನು, ಸಾವಿತ್ರಿಯು ಸತ್ಯವಂತನನ್ನು, ಶ್ರೀಮತಿಯು ಕಪಿಲನನ್ನು, ದಮಯಂತಿಯು ಸೌದಾಸನನ್ನು, ಕೇಶಿನಿಯು ಸಗರನನ್ನು ಹೇಗೆ ಅನುವರ್ತಿಸುತ್ತಿದ್ದರು, ಹಾಗೆಯೇ ನಾನು ನನ್ನ ಪತಿಯಾದ ರಾಮನನ್ನೇ ಅನುವರ್ತಿಸತಕ್ಕವಳು.
ಭೀಮಪುತ್ರಿಯಾದ ದಮಯಂತಿಯು ನಳನಲ್ಲಿ ಹೇಗೆ ದೃಢವಾದ ಪಾತಿವೃತ್ಯವನ್ನು ಹಿಡಿದಿದ್ದಳು, ಹಾಗೆಯೇ ನಾನು ಇಕ್ಷ್ವಾಕು ಕುಲಶ್ರೇಷ್ಠನಾದ ರಾಮನನ್ನೇ ವ್ರತವಾಗಿ ಹಿಡಿದಿರತಕ್ಕವಳು ಎಂದಳು. ಸೀತೆಯ ಈ ಮಾತನ್ನು ಕೇಳಿ ಆ ರಾಕ್ಷಸಿಯರೆಲ್ಲರೂ ಇನ್ನೂ ಕೋಪಗೊಂಡವರಾಗಿ ಆಕೆಯನ್ನು ಮತ್ತಷ್ಟು ಪರುಷ ವಾಕ್ಯಗಳಿಂದ ಹೆದರಿಸುತ್ತಿದ್ದರು. ಅತ್ತಲಾಗಿ ಶಿಂಶುಪಾ ವೃಕ್ಷದ ಮೇಲೆ ಸದ್ದಿಲ್ಲದೆ ಅವಿತುಕೊಂಡಿದ್ದ ಹನುಮಂತನೂ ಕೂಡ ಈ ರಾಕ್ಷಸ ಸ್ತ್ರೀಯರು ಸೀತೆಯನ್ನು ಹೆದರಿಸುವುದಕ್ಕಾಗಿ ಆಡಿದ ಕ್ರೂರ ವಾಕ್ಯಗಳೆಲ್ಲವನ್ನೂ ಕೇಳುತ್ತಿದ್ದನು. ಇತ್ತಲಾಗಿ ರಾಕ್ಷಸಿಯರು ಮೇಲೆ ಮೇಲೆ ಕೋಪವನ್ನೇ ತೋರಿಸುತ್ತಾ ಭಯದಿಂದ ನಡುಗುತ್ತಿರುವ ಆ ಸೀತೆಯ ಸುತ್ತಲೂ ಮುತ್ತಿಕೊಂಡು ಬೆಂಕಿಯುರಿಯಂತೆ ಕೆಂಪಾಗಿ ಜೋಲುತ್ತಿರುವ ತಮ್ಮ ತುಟಿಗಳನ್ನು ಕಚ್ಚಿಕೊಂಡು ಅತಿ ಕೋಪದಿಂದ ಗಂಡು ಗೊಡಲೆಗಳನ್ನು ಕೈಯಲ್ಲಿ ಹಿಡಿದು ಆಡಿಸುತ್ತಾ ಮುಂದೆ ನುಗ್ಗಿ ಬಂದು ಒಬ್ಬರಿಗೊಬ್ಬರು ಮೂರ್ಖಳಾದ ಇವಳು ರಾಕ್ಷಸ ಚಕ್ರವರ್ತಿಯಾದ ನಮ್ಮ ರಾವಣನಿಗೆ ಪತ್ನಿಯಾಗಿರುವುದಕ್ಕೆ ಅರ್ಹಳಲ್ಲ, ಇನ್ನು ಇವಳಿದ್ದರೇನು ಸತ್ತರೇನು ಎಂದು ಆರ್ಭಟಿಸಿ ಕೂಗುತ್ತಿದ್ದರು. ಹೀಗೆ ಘೋರ ರಾಕ್ಷಸಿಯರು ಸುತ್ತಲೂ ಸುತ್ತಿ ಹೆದರಿಸುತ್ತಿರುವುದನ್ನು ನೋಡಿ ಸೀತೆಯು ಅತಿ ದುಃಖದಿಂದ ಕಣ್ಣೀರನ್ನೊರೆಸಿಕೊಳ್ಳುತ್ತಾ ಆ ಸ್ಥಳವನ್ನು ಬಿಟ್ಟು ಹನುಮಂತನು ಕುಳಿತಿದ್ದ ಶಿಂಶುಪಾ ವೃಕ್ಷದ ಬಳಿಗೆ ಬಂದಳು. ಅಲ್ಲಿಯೂ ರಾಕ್ಷಸಿಯರು ಇವಳ ಸುತ್ತಲೂ ಮುತ್ತುಕೊಂಡರು. ಸೀತೆಯು ಆ ಮರದಡಿಯಲ್ಲಿಯೇ ದುಃಖ ಪರವಶಳಾಗಿ ಕುಳಿತಿದ್ದಳು. ಕೇವಲ ಕೃಶಳಾಗಿಯೂ ಕಂದಿದ ಮುಖವುಳ್ಳವಳಾಗಿಯೂ ಮಾಸಿದ ಬಟ್ಟೆಯನ್ನು ಉಟ್ಟವಳಾಗಿಯೂ ಇದ್ದ ಆ ಸೀತೆಯನ್ನು ನಾನಾ ಕಡೆಯಿಂದಲೂ ರಾಕ್ಷಸಿಯರು ಹೆದರಿಸುತ್ತಿದ್ದರು. ಇಷ್ಟರಲ್ಲಿ ಭಯಂಕರ ರೂಪವುಳ್ಳ ವಿನತೆ ಎಂಬ ರಾಕ್ಷಸಿಯೊಬ್ಬಳು ಸೀತೆಯ ಮುಂದೆ ಬಂದು ನಿಂತು, ಅಮ್ಮ ಸೀತೆ, ಇನ್ನು ಸಾಕು ಬಿಡು. ನೀನು ನಿನ್ನ ಪತಿಯಲ್ಲಿ ಇರಬೇಕಾದ ಅಸಾಧಾರಣ ಪ್ರೇಮವನ್ನು ತೋರಿಸಿದುದು ಆಯಿತಲ್ಲವೇ? ಇನ್ನು ಬಿಡು. ಎಲೆ ಶೋಭನಾಂಗಿ, ಯಾವ ವಿಷಯದಲ್ಲಿಯೂ ಮಿತಿಮೀರಿ ಹೋಗಬಾರದು. ಮಿತಿಮೀರಿ ಹೋದರೆ ಯಾವುದರಲ್ಲಿಯೂ ವ್ಯಸನವು ತಪ್ಪದು. ನೀನು ಇದುವರೆಗೂ ಮನುಷ್ಯ ಜಾತಿಗೆ ತಕ್ಕ ಪಾತಿವೃತ್ಯವನ್ನು ತೋರಿಸಿದೆ. ನಿನ್ನ ಪಾತಿವ್ರತ್ಯಕ್ಕಾಗಿ ನಾನು ಬಹಳ ಸಂತೋಷಪಟ್ಟೆನು. ನಿನಗೆ ಶುಭವಾಗಲಿ. ಎಲೆ ಸೀತೆ, ನಿನ್ನ ಹಿತಕ್ಕಾಗಿ ನಾನೊಂದು ಮಾತನ್ನು ಹೇಳುವೆನು ಕೇಳು. ನನ್ನ ಮಾತನ್ನು ನಡೆಸು. ರಾವಣನನ್ನು ಭರ್ತನನ್ನಾಗಿ ವರಿಸು. ಅವನು ಸಮಸ್ತ ರಾಕ್ಷಸರಿಗೂ ಒಡೆಯನು, ಬಹಳ ಪರಾಕ್ರಮವುಳ್ಳವನು, ವಿಶೇಷವಾದ ರೂಪ ಸಂಪತ್ತುಳ್ಳವನು, ಸಾಕ್ಷಾತ್ ದೇವೇಂದ್ರನಂತೆ ಬೆಳಗುತ್ತಿರುವವನು, ಬಹಳ ಚತುರನು, ಉದಾರ ಸ್ವಭಾವವುಳ್ಳವನು, ಪ್ರಿಯ ದರ್ಶನವುಳ್ಳವನು. ಇಂತಹ ರಾಕ್ಷಸ ಚಕ್ರವರ್ತಿಯನ್ನು ಮಾತ್ರ ನೀನು ಕೈ ಹಿಡಿಯದೆ ಬಿಡಬೇಡ. ಕೇವಲ ಮನುಷ್ಯನಾಗಿಯೂ ದುಃಖನಾಗಿಯೂ ಇರುವ ರಾಮನಿಂದೇನು? ಅವನನ್ನು ಬಿಟ್ಟು ರಾವಣನನ್ನು ಆಶ್ರಯಿಸು. ಎಲೆ ವಿದೇಹ ಪುತ್ರಿ, ಇನ್ನು ಮೇಲೆಯೂ ನೀನು ಈ ದುರ್ದಶೆಯಲ್ಲಿ ಇರುವುದು ಸರಿಯಲ್ಲ. ದಿವ್ಯವಾದ ಗಂಧಾನುಲೇಪನಗಳಿಂದಲೂ ದಿವ್ಯಾಭರಣಗಳಿಂದಲೂ ಅಲಂಕೃತಳಾಗಿ ಅಗ್ನಿಗೆ ಸ್ವಾಹಾದೇವಿಯಂತೆಯೂ ಇಂದ್ರನಿಗೆ ಶಚೀದೇವಿಯಂತೆಯೂ ರಾವಣನಿಗೆ ಭಾರ್ಯೆಯಾಗಿ ಇದು ಮೊದಲು ಸಮಸ್ತ ಲೋಕಗಳಿಗೂ ನೀನೇ ಅಧೀಶ್ವರಿ ಎನಿಸಿಕೊಂಡಿರು. ರಾಮನಾದರೂ ನಿನ್ನ ವಿರಹ ದುಃಖದಿಂದ ಈಗಲೋ ನಾಳೆಯೋ ಸಾಯುವಂತಿರುವನು. ಅವನಿಗೆ ಆಯಸ್ಸು ತೀರಿದಂತೆಯೇ ಎಣಿಸಬೇಕಾಗಿದೆ. ಆ ರಾಮನಿಂದ ಇನ್ನು ನಿನಗೆ ಆಗಬೇಕಾದುದೇನು? ನನ್ನ ಮಾತನ್ನು ಕೇಳು. ಇಷ್ಟಾದರೂ ನೀನು ನನ್ನ ನಾನು ಹೇಳಿದಂತೆ ನಡೆಸದಿದ್ದರೆ ಈಗಲೇ ನಾವೆಲ್ಲರೂ ಸೇರಿ ನಿನ್ನನ್ನು ಭಕ್ಷಿಸಿ ಬಿಡುವೆವು ಎಂದಳು. ಆಮೇಲೆ ವಿಕಟೆ ಎಂಬ ಮತ್ತೊಬ್ಬ ರಾಕ್ಷಸಿಯು ಮಹಾಕೋಪದಿಂದ ಮುಷ್ಟಿಯನ್ನೆತ್ತಿ ಹಿಡಿದು ಜೋಲುವ ಮೊಲೆಗಳನ್ನು ಆಡಿಸುತ್ತಾ ಸೀತೆಯ ಮುಂದೆ ನಿಂತು ಆರ್ಭಟಿಸಿ ಕೂಗುತ್ತಾ, ಎಲೆ ಮೈಥಿಲಿ, ಎಲೆ ಬುದ್ಧಿಗೆಟ್ಟವಳೆ, ಇದುವರೆಗೆ ನೀನು ನಮ್ಮ ರಾಕ್ಷಸ ಚಕ್ರವರ್ತಿಯಾದ ರಾವಣನೊಡನೆ ಆಡಬಾರದ ಮಾತುಗಳನ್ನೆಲ್ಲ ಆಡಿದೆ. ನಿನ್ನಲ್ಲಿ ದಯೆಯಿಂದಲೂ ಸಹಜವಾದ ಮೃದುತ್ವದಿಂದಲೂ ನಮ್ಮ ರಾವಣನು ಅವೆಲ್ಲವನ್ನು ಸಹಿಸಿಕೊಂಡನು. ಇದುವರೆಗೆ ನಾವು ನಿನಗೆ ಕಾಲೋಚಿತವಾಗಿ ಎಷ್ಟೋ ಹಿತವಾದಗಳನ್ನು ಹೇಳಿದೆವು, ಅದನ್ನು ನೀನು ಕೇಳಲಿಲ್ಲ. ಅಯ್ಯೋ ಹುಚ್ಚಳೆ, ಇನ್ನೂ ನಿನಗೆ ಇಲ್ಲಿಂದ ತಪ್ಪಿಸಿಕೊಂಡು ಹೋಗಬಹುದೆಂಬ ಆಸೆ ಇರುವುದೇನು? ಆ ಭ್ರಾಂತಿಯನ್ನು ಬಿಡು. ನಮ್ಮ ರಾವಣನು ಈಗ ನಿನ್ನನ್ನು ಈ ಸಮುದ್ರದ ತುತ್ತ ತುದಿಗೆ ತಂದಿರಿಸಿ ಬಿಟ್ಟಿರುವನು. ಬೇರೊಬ್ಬರಿಗೆ ಇಲ್ಲಿಗೆ ಬರುವುದಕ್ಕೂ ಸಾಧ್ಯವಿಲ್ಲ. ಇದರ ಮೇಲೆ ಭಯಂಕರವಾದ ರಾವಣನ ಅಂತಃಪುರದೊಳಗೆ ನಿನ್ನನ್ನು ಸೆರೆ ಹಾಕಿ ನಾವೆಲ್ಲರೂ ನಿನ್ನ ಮೇಲೆ ಕಾವಲಿರುವೆವು. ಹೀಗಿರುವಾಗ ಸಾಕ್ಷಾತ್ ದೇವೇಂದ್ರನಾದರೂ ನಿನ್ನನ್ನು ರಕ್ಷಿಸಬಲ್ಲನೆ? ಎಲೆ ಮೈಥಿಲಿ, ನಿನ್ನ ಹಿತಕ್ಕಾಗಿ ನಾನು ಹೇಳುವ ಮಾತನ್ನು ಕೇಳು. ಇನ್ನು ಕಣ್ಣೀರು ಬಿಟ್ಟುದು ಸಾಕು, ವ್ಯಸನವನ್ನು ಬಿಡು. ಹೀಗೆ ದುಃಖಿಸುವುದರಿಂದೇನು? ರಾವಣನಲ್ಲಿ ಪ್ರೀತಿಯನ್ನಿಡು, ಮನಸ್ಸಿನಲ್ಲಿ ಸಂತೋಷದಿಂದಿರು. ಹೀಗೆ ಎಡೆಬಿಡದೆ ಕೊರಗುವುದರಿಂದ ಫಲವಿಲ್ಲ. ಎಲೆ ಸೀತೆ, ನಮ್ಮ ರಾಕ್ಷಸ ರಾಜನೊಡನೆ ಸುಖವಾಗಿ ಕ್ರೀಡಿಸುತ್ತಿರು. ಎಲೆ ಭೀರು, ಸ್ತ್ರೀಯರಿಗೆ ಯೌವನವು ಸ್ಥಿರವಲ್ಲವೆಂಬುದನ್ನು ಕಾಣೆಯ. ಆ ಯೌವನವು ವ್ಯರ್ಥವಾಗಿ ಕಳೆದು ಹೋಗುವುದಕ್ಕೆ ಮೊದಲೇ ಬೇಕಾದ ಸುಖಗಳನ್ನು ಅನುಭವಿಸು. ಎಲೆ ಮದಿರಾಕ್ಷಿ, ಇಲ್ಲಿ ಮನೋಹರಗಳಾದ ಎಷ್ಟೋ ತೋಟಗಳುಂಟು. ಇವುಗಳಲ್ಲಿ ನೀನು ರಾವಣನೊಡಗೂಡಿ ಸಂತೋಷದಿಂದ ಕ್ರೀಡಿಸಬಾರದೆ? ಎಲೆ ಸುಂದರಿ, ಏಳು ಸಾವಿರ ಮಂದಿ ಉತ್ತಮ ಸ್ತ್ರೀಯರು ನಿನ್ನ ಸೇವೆ ಮಾಡುತ್ತಾ ನಿನ್ನ ವಶದಲ್ಲಿ ಇರುವರು. ಸಮಸ್ತ ರಾಕ್ಷಸರಿಗೂ ಒಡೆಯನಾದ ನಮ್ಮ ರಾವಣನನ್ನು ಭರ್ತನನ್ನಾಗಿ ಅಂಗೀಕರಿಸು. ಎಲೆ ಮೈಥಿಲಿ, ನಾನು ಎಷ್ಟು ಹೇಳಿದರೂ ನೀನು ಕೇಳದ ಪಕ್ಷದಲ್ಲಿ ಈಗಲೇ ನಾನು ನಿನ್ನ ಎದೆಯನ್ನು ಕಿತ್ತು ತಿಂದು ಬಿಡುವೆನು ಎಂದಳು.
ಆಮೇಲೆ ಚಂಡೋದರಿ ಎಂಬ ರಾಕ್ಷಸಿಯು ಕೋಪದಿಂದ ಶೂಲವನ್ನು ತಿರುಗಿಸುತ್ತಾ ಮುಂದೆ ಬಂದು, ಎಲೆ ರಾಕ್ಷಸಿಯರೇ, ಮೊದಲು ನಮ್ಮ ರಾವಣನು ಈಕೆಯನ್ನು ಕದ್ದು ತಂದಾಗ ಜಿಂಕೆಯ ಕಣ್ಣಿನಂತೆ ಚಂಚಲವಾದ ಕಣ್ಣಿನ ಅಂದವನ್ನು, ಭಯದಿಂದ ನಡುಗುತ್ತಿದ್ದ ಈಕೆಯ ಸ್ತನಗಳ ಸೊಗಸನ್ನು ನೋಡಿದಾಗಿನಿಂದಲೇ ಈಕೆಯ ಎಡ ಬಲ ಪಕ್ಕಗಳಲ್ಲಿರುವ ಕಾಲಖಂಡ ಗುಲ್ಮಗಳೆಂಬ ಪಕ್ಕೆಯ ಮಾಂಸಗಳನ್ನು, ಇವುಗಳ ಮೇಲಿನ ಮಾಂಸಪಿಂಡವನ್ನು, ಇವಳ ನರಗಳನ್ನು, ತಲೆಯನ್ನು ಬೇರೆ ಬೇರೆಯಾಗಿ ಕಿತ್ತು ತಿನ್ನಬೇಕೆಂದು ನನಗೆ ಬಹಳ ಆಸೆಯುಂಟಾಗಿರುವುದು. ಆ ಆಸೆಯನ್ನು ಈಗ ತೀರಿಸಿಕೊಳ್ಳಬೇಕೆಂದಿರುವೆನು ಎಂದಳು. ಆಮೇಲೆ ಪ್ರಘಸೆ ಎಂಬ ರಾಕ್ಷಸಿಯು ಅತಿ ಕೋಪದಿಂದ ಬಂದು, ಎಲೆ, ಇದೇಕೆ ಇನ್ನೂ ಸುಮ್ಮನಿರುವಿರಿ? ಈಗಲೇ ಘಾತುಕಿಯಾದ ಈಕೆಯ ಕತ್ತನ್ನು ಮುರಿದು ಹಾಕಿಬಿಡುವೆವು. ಆಮೇಲೆ ಇವಳು ಸತ್ತ ಸುದ್ದಿಯನ್ನು ನಮ್ಮ ಪ್ರಭುವಾದ ರಾವಣನಿಗೆ ತಿಳಿಸಿಬಿಡುವೆವು. ಇದನ್ನು ಕೇಳಿ ರಾವಣನು ಇವಳನ್ನು ಭಕ್ಷಿಸುವಂತೆ ನಮಗೆ ಹೇಳುವುದರಲ್ಲಿ ಸಂದೇಹವಿಲ್ಲ. ಆಗ ನಾವು ನಿರ್ಭಯವಾಗಿ ಸಂತೋಷದಿಂದ ಇವಳ ಮಾಂಸವನ್ನು ತಿಂದು ಬಿಡಬಹುದಲ್ಲವೇ ಎಂದಳು. ಆಮೇಲೆ ಅಜಾಮುಖಿ ಎಂಬ ರಾಕ್ಷಸಿಯೊಬ್ಬಳು, ಆಮೇಲೆ ನಾವು ನಾವು ಜಗಳವಾಡಬಾರದು, ಆದುದರಿಂದ ನಾವೆಲ್ಲರೂ ಸೇರಿಯೇ ಈಕೆಯನ್ನು ಕೊಂದು ಇವಳ ಮಾಂಸವನ್ನು ಸಮವಾಗಿಯೇ ಹಂಚಿಕೊಳ್ಳುವಂತೆ ಮಾಡಿರಿ. ನಂಜಿಕೊಳ್ಳುವುದಕ್ಕೆ ಉತ್ತಮವಾದ ಮದ್ಯವನ್ನು, ಲೇಖ್ಯ ಪದಾರ್ಥಗಳನ್ನು ಈಗಲೇ ತಂದಿರಿಸಿರಿ ಎಂದಳು. ಆಮೇಲೆ ಶೂರ್ಪಣಖೆ ಎಂಬ ಮತ್ತೊಬ್ಬ ರಾಕ್ಷಸಿಯು, ಹಾಗೆಯೇ ಸರಿ, ಈ ಅಜಾಮುಖಿಯು ಹೇಳಿದ ಮಾತೆ ನನಗೂ ಯುಕ್ತವಾಗಿ ತೋರಿರುವುದು. ನಮ್ಮ ಸಮಸ್ತ ದುಃಖವನ್ನು ನೀಗಿಸಿ ಉತ್ಸಾಹವನ್ನು ಹುಟ್ಟಿಸತಕ್ಕ ಮದ್ಯವನ್ನು ಈಗಲೇ ತಂದಿರಿಸಿರಿ. ಯಥೇಚ್ಛವಾಗಿ ನಾವೆಲ್ಲರೂ ಮನುಷ್ಯ ಮಾಂಸವನ್ನು ತಿಂದು ಮದ್ಯವನ್ನು ಕುಡಿದು ಈ ಲಂಕೆಯ ಪಶ್ಚಿಮ ಭಾಗದಲ್ಲಿರುವ ನಿಕುಂಭಿಲ ಎಂಬ ಶಕ್ತಿ ದೇವತೆಗೆ ಪ್ರೀತಿಕರವಾಗಿ ನರ್ತನವನ್ನು ಮಾಡುವೆವು ಎಂದಳು. ಹೀಗೆ ಘೋರ ರಾಕ್ಷಸಿಯರೆಲ್ಲರೂ ಸೇರಿ ಸುತ್ತಲೂ ನಿಂತು ಹೆದರಿಸುತ್ತಿರಲು ದೇವ ಕನ್ಯೆಯಂತಿರುವ ಆ ಸೀತೆಯು ಧೈರ್ಯಗುಂದಿ ರೋದಿಸುತ್ತಿದ್ದಳು. ಇಲ್ಲಿಗೆ ಇಪ್ಪತ್ತ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.